ಬಾಗಲಕೋಟೆ ನಗರದಲ್ಲಿ ಇಸಾಫ ಸ್ಮಾಲ್ ಫೈನಾನ್ಸ್ ಬ್ಯಾಂಕಿನ ನೂತನ ಶಾಖೆಯ ಉದ್ಘಾಟನೆ. ಗ್ರಾಹಕರ ಸಹಕಾರದಿಂದ ಬ್ಯಾಂಕಿನ ಬೆಳವಣಿಗೆ ಸಾಧ್ಯ, ಬ್ಯಾಂಕ್ ನೀಡುವ ಅತ್ಯುತ್ತಮ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮಾಜಿ ಶಾಸಕರು, ಬಿವಿವಿ ಸಂಘದ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಹೇಳಿದರು. ನಗರದ ಬಿವಿವಿ ಸಂಘದ ವಾಣಿಜ್ಯ ಮಳಿಗೆಯಲ್ಲಿ ಇಸಾಫ ಸ್ಮಾಲ್ ಫೈನಾನ್ಸ್ ಬ್ಯಾಂಕಿನ ನೂತನ ಮೂವತ್ತೊಂಬತ್ತನೇ ಶಾಖೆಯನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ಗಳು ಆಧುನಿಕ ಸೌಲಭ್ಯಗಳೊಂದಿಗೆ ಅತ್ಯುತ್ತಮ ಸೇವೆ ನೀಡುತ್ತಿದ್ದು, ಬ್ಯಾಂಕಿನ ಸೌಲಭ್ಯಗಳನ್ನು ಸಾರ್ವಜನಿಕರು ಉತ್ತಮವಾಗಿ ಬಳಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಬ್ಯಾಂಕಿನ cluster head Hemakumar B V, bank ನಡೆದು ಬಂದ ದಾರಿ ಮತ್ತು ಬ್ಯಾಂಕಿನಿಂದ ಸಾರ್ವಜನಿಕರ ಅನುಕೂಲಕ್ಕಾಗಿರುವ ಸೌಲಭ್ಯಗಳನ್ನು ತಿಳಿಸಿದರು. ಬಿವಿವಿ ಸಂಘದ ಗೌರವ ಕಾರ್ಯದರ್ಶಿ ಮಹೇಶ್ ಹತ್ತಿನಿ, regional head Swaroop A, branch ಬ್ಯಾಂಕಿಂಗ್ನ south head Rajeesh, ಅಕ್ಕನ ಬಳಗದ ಅಧ್ಯಕ್ಷೆ ನಿರ್ಮಲಾ ಅಲ್ಕುರ್ಕಿ, ನಗರಸಭೆ ಅಧ್ಯಕ್ಷೆ ಸವಿತಾ ಲಂಕೆನವರ್, ಬಾಗಲಕೋಟೆ ಶಾಖೆಯ ಮ್ಯಾನೇಜರ್ ಅನಿತಾ ಸ್ಥಾವರ್ಮಠ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
Of uh, this bank even is the social responsibility front ಮೇಲೆ ಬ್ಯಾಂಕ್ ಆರ್ ಬಿ I ಇಂದ ಲೈಸೆನ್ಸ್ ತಗೊಂಡು how to reach last level of people. ನಿಮಗೆ is a middle class bank ಆಗಿ ಇದು ಎಲ್ಲ ಪ್ರತಿ ಒಂದು ಸರ್ವಿಸಸ್ ಕೂಡ ನಿಮಗೆ ರೀಚ್ ಆಗುತ್ತೆ ಅನ್ನೋದನ್ನ ಒಂದು ವಾಗ್ದಾನನ ನಾನು ನಿಮ್ಮ ಮೂಲಕ ತಿಳಿಸ್ತಾ ಹಾಗೆ.
And we started with uh, two, three branches in Kerala initially. So today we have we are present in twenty-five different states. We have seven seventy-nine branches across the country. Uh, we have a total business of forty-two thousand crores, twenty-two thousand crores in deposit and twenty thousand crores in, uh, in the loan book. And this is the thirty-ninth branch in Karnataka. Uh, my colleague Hema Kumar is based out of Mysore. He takes care of our uh, North Karnataka full operations. I also have Solu. He is based out of uh, Bangalore. He is the regional manager for uh, entire Karnataka. So in Karnataka, if you look at, we have, we have uh, thirty-nine branches. Yesterday we had the inauguration of our uh, Kalburgi branch. Tomorrow Raichur branch is also getting inaugurated. Another three more branches are coming up in this uh, territory. Uh, Koppal, Chitradurga and uh, Davangere is getting uh, inaugurated in the next couple of days' time. Sir, even though we call ourselves as a small finance bank, we do all sorts of loans like any other bank does here in Bagalkot. Business loans, gold loan, home loan, car loan, agri loans, all other loans can be provided by ESAF Small Finance Bank. On the other side, deposit side, all, all sorts of uh, deposit accounts, savings account, current accounts, N R I accounts, every other accounts are possible like any other bank. Only in the name we have the small finance tag, but all other facilities are like any other bank.
So ESAF Small Finance Bank, it, it is, uh, you know, uh,
merger merger ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಒಂದೊಂದು ಬ್ಯಾಂಕ್ನಲ್ಲಿ ಎರಡೆರಡು ಬ್ಯಾಂಕ್ಗಳನ್ನು ಮರ್ಜ್ ಮಾಡಿ ದೊಡ್ಡ ದೊಡ್ಡ ಬ್ರಾಂಚ್ಗಳನ್ನು ಮಾಡುವಂಥದ್ದು. ನಿಜವಾಗಿ ಅಂದರೆ ಇಷ್ಟು ಬ್ಯಾಂಕಿಂಗ್ ಫೆಸಿಲಿಟೀಸ್ ಯಾವಾಗೂ ಇರಲಿಲ್ಲ. ಈಗ ಎಲ್ಲ ಬ್ಯಾಂಕಿನಲ್ಲಿ ಫೆಸಿಲಿಟೀಸ್ ಇದೆ. ಅದನ್ನು ಕಸ್ಟಮರ್ಸ್ ತಗೊಂಡು ತಮ್ಮ ದುಡುಕಿಯನ್ನು ಪ್ರಾಫಿಟ್ ಮಾಡಿಕೊಂಡು ಅದನ್ನು ರೀಪೇಮೆಂಟು ಸರಿ ಆಗಬೇಕು. ಆದರೆ ರೀಪೇಮೆಂಟ್ ಸಮಯಕ್ಕೆ ರೀಪೇಮೆಂಟ್ ಮಾಡಿದ್ರಿ ಅಂತಂದರೆ ಒಳ್ಳೆ ಅನುಕೂಲ ಆಗುತ್ತೆ. ಈ ಬ್ಯಾಂಕನ್ನು ಹೆಚ್ಚು ಒಳ್ಳೆ ರೀತಿಯಿಂದ ನೀವೆಲ್ಲರೂ ಕಸ್ಟಮರ್ಸ್ ಬಳಸಬೇಕು. ಡಿಪಾಸಿಟ್ ಇಡೋರಿಗೆ ಎಷ್ಟು ಮಹತ್ವ ಇರ್ತದೋ, ಸಾಲ ತಗೊಳ್ಳೋರಿಗೆ ಅಷ್ಟು ಮಹತ್ವ ಇರ್ತದೆ. ಬ್ಯಾಂಕ್ ಪ್ರಾಫಿಟ್ ಆಗೋದು ಸಾಲ ಕೊಡೋದ್ರಿಂದ ಮಾತ್ರ. ಆ ಒಂದು ಕಲ್ಪನೆಯನ್ನು ಇಟ್ಕೊಂಡು ಒಳ್ಳೆ ರೀತಿಯಿಂದ ಬ್ಯಾಂಕಿನ ಜೊತೆಗೆ ವ್ಯವಹಾರವನ್ನು ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು.